ನಾನು ಚಿನ್ಮಯ್ ವಿಶ್ವಸೇನ. ವಿಜಯನಗರದ ಕೂಡ್ಲಿಗಿ ಪಟ್ಟಣದಲ್ಲಿ ರಸ್ತೆಯ ಒಂದು ದುಸ್ಥಿತಿ ತಲುಪಿರುವಂತಹ ಕಾರಣ ಸುತ್ತಮುತ್ತಲಿನಾಗೆ ನಾಗರಿಕರಿಗೆ ತೀವ್ರ ತೊಂದರೆಯನ್ನ ಅನುಭವಿಸ್ತಾ ಇರುವಂತಹ ಪರಿಸ್ಥಿತಿ ಉಂಟಾಗಿದೆ. ಇದರ ಬಗ್ಗೆ ಇನ್ನ ಹೆಚ್ಚಿನ ಸುದ್ದಿ ಅಪ್ಡೇಟ್ ಆಗ್ತಾ ಇದೆ, ನೋಡೋಣ. ಕೂಡ್ಲಿಗಿ ಪಟ್ಟಣದ ಕೊಟ್ಟೂರು ರಸ್ತೆಯ ಪೀರಲ ದೇವರ ದರ್ಗಾ ಸುತ್ತಮುತ್ತಲಿನ ಅವ್ಯವಸ್ಥೆಯಿಂದಾಗಿ ನಾಗರಿಕರು ತೀವ್ರ ತೊಂದರೆಯನ್ನ ಅನುಭವಿಸ್ತಾ ಇದ್ದಾರೆ. ವಿಜಯನಗರದ ಕೂಡ್ಲಿಗಿ ಪಟ್ಟಣದಲ್ಲಿ ಪೀರಲ ದೇವರ ದರ್ಗಾ, ಇದು ಹಿಂದೂ ಮುಸ್ಲಿಂ ಭಾವೈಕ್ಯತೆಯ ಪ್ರತೀಕವಾಗಿರುವಂತಹ ಈ ಒಂದು ಸ್ಥಳದಲ್ಲಿ ಸ್ವಚ್ಛತೆ ಕಾಪಾಡೋದು ಬಹಳ ಅತ್ಯಗತ್ಯ ಎಂಬುದು ಸ್ಪಷ್ಟವಾಗಿ ಗೊತ್ತಾಗ್ತಾ ಇದೆ. ಯಾಕೆ ಇಂತಹ ಪರಿಸ್ಥಿತಿ ಉಂಟಾಗ್ತಾ ಇದೆ? ಕಸ ವಿಲೇವಾರಿ ವ್ಯವಸ್ಥೆಯ ಕೊರತೆ ಹಾಗೂ ಪಾಳು ಬಿದ್ದಂತಹ ಮನೆಗಳಲ್ಲಿ ಕೀಟ ಬಾಧೆ ಹೆಚ್ಚಾಗಿರುವ ಕಾರಣ ಈ ಒಂದು ಧಾರ್ಮಿಕ ಸ್ಥಳ ಇದೀಗ ತೊಂದರೆಗೆ ಉಂಟಾಗಿದೆ. ಕುಡಿಯುವ ನೀರಿನ ಕೊರತೆ, ಚರಂಡಿಗಳಲ್ಲಿನ ಅಸಮರ್ಪಕ ಸ್ಥಿತಿಯಿಂದಾಗಿ ನಾಗರಿಕರು, ಅಲ್ಲಿನ ಧಾರ್ಮಿಕ ಬಂಧುಗಳು ಬಹಳ ತೊಂದರೆಯನ್ನ ಅನುಭವಿಸ್ತಾ ಇದ್ದಾರೆ. ಪಟ್ಟಣ ಪಂಚಾಯತ್ ಆರೋಗ್ಯಾಧಿಕಾರಿಗಳ ನಿರ್ಲಕ್ಷ್ಯದಿಂದಾಗಿ ಈ ಸಮಸ್ಯೆ ಬಗೆಹರಿತಾ ಇಲ್ಲ ಎಂಬುದು ಸ್ಪಷ್ಟವಾಗಿ ಗೊತ್ತಾಗ್ತಾ ಇದೆ. ಕೂಡ್ಲಿಗಿ ಪಟ್ಟಣದ ಸ್ಥಳೀಯರು ತಮ್ಮ ಸಮಸ್ಯೆಗಳಿಗೆ ಪರಿಹಾರ ಕೋರಿ ಪಟ್ಟಣ ಪಂಚಾಯಿತಿಗೆ ಇದೀಗ ಮನವಿಯನ್ನ ಮಾಡ್ತಾ ಇದ್ದಾರೆ. ಆದ್ರೆ ಯಾವುದೇ ರೀತಿಯ ಸ್ಪಂದನೆ ಸಿಗ್ತಾ ಇಲ್ಲ ಅವರಿಗೆ. ಯಾಕೆ ಇಂಥ ಸ್ಥಿತಿ ಉಂಟಾಗಿದೆ? ಕೂಡ್ಲಿಗಿ ಪಟ್ಟಣದ ಒಂದು ಧಾರ್ಮಿಕ ಕ್ಷೇತ್ರ, ಹಿಂದೂ ಮುಸ್ಲಿಂ ಅವರ ಭಾವೈಕ್ಯತೆಯನ್ನ ಒಂದು ಸಮರ್ಪಕವಾಗಿ ಎತ್ತಿಡುವಂತಹ ಸಂದರ್ಭದಲ್ಲಿ ಯಾಕೆ ಕೂಡ್ಲಿಗಿ ಪಟ್ಟಣದ ಕೊಟ್ಟೂರು ರಸ್ತೆಯ ಪೀರಲ ದೇವರ ದರ್ಗಾ, ಸೈಯದ್ ಹಜ್ರತ್ ಶಂಶೇರ್ ಶಾ ಅಲಿ ಖಾದ್ರಿ ಅವರ ಏನು ದರ್ಗಾ ಇದೆ, ದೃಶ್ಯಾವಳಿಗಳಲ್ಲಿ ಗಮನಿಸಬೇಕು. ಈ ಒಂದು ಪೀರಲ ದರ್ಗಾ ಎಂದು ಹೆಸರುವಾಸಿಯಾಗಿ ಎಷ್ಟೋ ಸಂದರ್ಭಗಳಲ್ಲಿ ಕಳೆದ ಕೆಲವು ವಾರಗಳ ಹಿಂದೆ ನಡೆದಂತಹ ಹಬ್ಬದಲ್ಲೂ ಹಿಂದೂ ಮುಸ್ಲಿಂ ಒಟ್ಟಿಗೆ ಸೇರಿ ಇಲ್ಲಿ ತಮ್ಮ ಭಾವೈಕ್ಯತೆಯನ್ನ, ಆ ಧರ್ಮ ಭೇದಗಳನ್ನ ಮರೆತು ಯಾವ ರೀತಿ ಒಂದು ಭಾವೈಕ್ಯತೆಯನ್ನ ಪ್ರದರ್ಶನ ಮಾಡಿದಂತಹ ಸ್ಥಳ ಇದು. ಆ ಸ್ಥಳಕ್ಕೆ ಈ ರೀತಿಯ ಒಂದು ಸ್ವಚ್ಛತೆಯ ಕೊರತೆ ಉಂಟಾಗ್ತಾ ಇದೆ. ಏನ್ ಮಾಡ್ತಾ ಇದೆ ಅಲ್ಲಿನ ಪಟ್ಟಣ ಪಂಚಾಯತ್ ಏನ್ ಮಾಡ್ತಾ ಇದೆ? ಪ್ರಶ್ನೆಗಳು ಹುಟ್ಕೋತಾ ಇದೆ. ಕೂಡ್ಲಿಗಿಯ ಪಟ್ಟಣ ಪಂಚಾಯತ್ನ ಕಾರ್ಯನಿರ್ವಹಿಸುವಂತಹ ವಿಷಯದ ಬಗ್ಗೆ ಇದೀಗ ಸಾರ್ವಜನಿಕರಲ್ಲಿ ಬಹಳ ತೊಂದರೆ. ಸ್ವಚ್ಛತೆ ಕಾಪಾಡೋದಕ್ಕೆ ಏನು ಕಷ್ಟ ಇವ್ರಿಗೆ? ಕೂಡ್ಲಿಗಿ ಪಟ್ಟಣ ಪಂಚಾಯತ್ ದೃಶ್ಯಾವಳಿಗಳಲ್ಲಿ ಗಮನಿಸಬೇಕು ಯಾವ ರೀತಿ ಪೀರಲ ದೇವರ ದರ್ಗಾ ಇದರ ಸುತ್ತಮುತ್ತ ಅವ್ಯವಸ್ಥೆ ಉಂಟಾಗಿರುವಂತದ್ದು, ತೀವ್ರ ಸಮಸ್ಯೆಯನ್ನ ಎದುರಿಸ್ತಾ ಇದ್ದಾರೆ ಅಲ್ಲಿನ ಸ್ಥಳೀಯರು.
ಈತ ಬೋರ್ಡ್ ಮಾಡು ಈತ.
ಇದು ನಡು ಊರಲ್ಲಿ ಈ ಥರ ಇದ್ದು ಬಿಟ್ರೆ ಹೆಂಗಣಂತ ಇವು ಕ್ಲೀನ್ ಇರ್ಬೇಕು ಅಷ್ಟೇ.
ಈ ದೇವಸ್ಥಾನದ ಅಷ್ಟೇ.
ಮುನ್ಸಿಪಾಲ್ಟಿ ಎಲ್ಲ ಸ್ವಲ್ಪ ಬಾಣ ಮಾಡಿ ಇದು ಮಾಡ್ಬೇಕು. ಆಮೇಲೆ ಸೈಟ್ನವ್ರಿಗೆ ಹೇಳ್ತಾರೆ ಅಷ್ಟೇ.
ಎಲ್ಲ ನೋಡ್ಕೊಂಡು ಏನಪ್ಪ ಈ ಬೂದಿ ಮಾಡಿ.
ಎಷ್ಟು ದಿನಕ್ಕೊಂದ್ಸರಿ ಬರ್ತಾರೆ ಅಣ್ಣ ಇಲ್ಲಿಗೆ?
ಏನಪ್ಪ ದೇವ್ರೇ ಬಲ್ಲ.
ಇದೇನು ಒಂದು ತಿಂಗಳ ಮೇಲೆ ಆಯ್ತಣ್ಣ? 2 ತಿಂಗಳಾಯ್ತಾ?
ಎಸ್, ಈ ಒಂದು ವಿಷಯಕ್ಕೆ ಸಂಬಂಧಪಟ್ಟಂತೆ ಈ ಒಂದು ಪೀರಲ ದರ್ಗಾದ ಸುತ್ತಮುತ್ತಲಾಗ್ತಾ ಇರುವಂತಹ ಅವ್ಯವಸ್ಥೆ ಹಾಗೂ ಪಟ್ಟಣ ಪಂಚಾಯಿತಿಯ ವೈಫಲ್ಯದ ಬಗ್ಗೆ ಇನ್ನ ಹೆಚ್ಚಿನ ಮಾಹಿತಿಯನ್ನ ಗ್ರೌಂಡ್ ರಿಪೋರ್ಟ್ ನ ನೀಡ್ತಾ ಇದ್ದಾರೆ ನಮ್ಮ ವರದಿಗಾರರಾದಂತಹ ವಿಜಯನಗರದ ವರದಿಗಾರರಾದಂತಹ ಬಸವರಾಜ್ ಅವರು ಇದೀಗ ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಬಸವರಾಜ್ ಅವರೇ, ಏನಾಗ್ತಾ ಇದೆ ಅಲ್ಲಿನ ಪರಿಸ್ಥಿತಿ? ಯಾಕೆ ಈ ಮಟ್ಟಕ್ಕೆ ದುಸ್ಥಿತಿಗೆ ತಲುಪ್ತಾ ಇದೆ ಅಲ್ಲಿನ ಪಟ್ಟಣ ಪಂಚಾಯಿತಿಯ ಆರೋಗ್ಯಾಧಿಕಾರಿಗಳ ಒಂದು ಕಾರ್ಯವೈಖರಿ?
ಎಸ್ ಚಿನ್ಮಯ್, ಈಗ ಏನಾಗ್ತಾ ಇದೆ ಅಂತಂದ್ರೆ ಹಿಂದೂ ಮುಸ್ಲಿಂ ಭಾವೈಕ್ಯತೆಯನ್ನು ಹೊಂದಿರತಕ್ಕಂತ ಏನು ಪೀರಲ ದೇವರ ದರ್ಗಾ ಈಗ ಕಸದ ತೊಟ್ಟಿ ಅಂತ ಆಗ್ತಾ ಇದೆ. ಯಾಕೆ ಅಂತಂದ್ರೆ ಪಟ್ಟಣ ಪಂಚಾಯಿತಿಯವರ ನಿರ್ಲಕ್ಷ್ಯತೆಯಿಂದ ಅಲ್ಲಿಗೆ ಬರುವಂತ ಭಕ್ತಾದಿಗಳು ಮೂಗು ಮುಚ್ಕೊಂಡು ಬರುವಂತ ಪರಿಸ್ಥಿತಿ ಉಂಟಾಗ್ತಾ ಇದೆ. ಇನ್ನು ಒಂದು ನೋಡ್ತಾ ಹೋದ್ರೆ ಅಲ್ಲಿ ಸುತ್ತಮುತ್ತಲಿನ ಮನೆಗಳು ಸಹಿತ ಬಹಳಷ್ಟು ಆ ವಾಸನೆಯಿಂದ ಮೂಗು ಮುಚ್ಚಿಕೊಂಡು ಅಡ್ಡಾಡುವಂತ ಪರಿಸ್ಥಿತಿ ಆಗಿದೆ. ಅದರಿಂದ ರೋಗಗಳು ಸಹಿತ ಹರಡುವಂತ ಒಂದು ಪರಿಸ್ಥಿತಿ ಎದ್ದು ಕಾಣಿಸ್ತಾ ಇದೆ ಪಟ್ಟಣ ಪಂಚಾಯಿತಿ ನಿರ್ಲಕ್ಷ್ಯತೆಯಿಂದ ಅಂತಂದು ಹೇಳ್ಬೋದು.
ಅಲ್ಲಿ ದೂರುಗಳನ್ನ ನೀಡ್ತಾ ಇದ್ದಾರ ಸಾರ್ವಜನಿಕರು? ಅಲ್ಲಿನ ಮುಸ್ಲಿಂ ಹಿಂದೂ ಬಾಂಧವರು ಏನ್ ಹೇಳ್ತಾ ಇದ್ದಾರೆ? ಅಲ್ಲಿ ಯಾಕೆ ಇದ್ರ ಬಗ್ಗೆ ಗಮನ ಕೊಡ್ತಾ ಇಲ್ವಂತೆ?
ಎಸ್, ಹೌದು, ಇದು ಏನು ಕೂಡ್ಲಿಗಿ ಕ್ಷೇತ್ರದ ಒಳಭಾಗದಲ್ಲೇ ಇದು ಏನಾಗ್ತಾ ಇದೆ ಅಂತಂದ್ರೆ ಯಾರು ಸಹಿತ ಇದರ ಬಗ್ಗೆ ತಲೆ ಕೆಡಿಸಿಕೊಳ್ತಾ ಇಲ್ಲ. ಯಾಕೆ ಅಂತಂದ್ರೆ ಇದು ಹಿಂದೂ ಮುಸ್ಲಿಂ ದೇವರಾಗಿರ್ತಕ್ಕಂಥ ಅಲ್ಲಿ ಯಾರು ಹೋಗ್ತಾರೆ ಇಲ್ಲ ಯಾರು ಹೋಗ್ತಾರೆ ಅನ್ನೋ ಒಂದು ನಿರ್ಲಕ್ಷ್ಯತೆ. ಹಾಗಾಗಿ ಅಲ್ಲಿಗೆ ಏನು ಈ ಪೀರ್ಲ ದೇವರ ಭಕ್ತರು ಈಗ ಬಹಳಷ್ಟು ಆಕ್ರೋಶವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಯಾಕೆ ಈ ಪೀರ್ಲ ದೇವಸ್ಥಾನದಲ್ಲಿ ಇಷ್ಟೊಂದು ಕಸದ ತೊಟ್ಟಿ ಬಿದ್ದಿದೆ ಅಂತಂದು ಯಾರಾದ್ರೂ ಪ್ರಶ್ನೆ ಮಾಡಿದ್ರೆ ಅದನ್ನ ಕೇಳುವಂತ ಸಮಯವನ್ನು ಯಾರಿಗೂ ಕೊಡ್ತಾ ಇಲ್ಲ. ಕೇಳಿದ್ರು ಸಹಿತ ಅದಕ್ಕೆ ಯಾವುದೇ ತರಹದ ಪಟ್ಟಣ ಪಂಚಾಯತಿ ಅಧಿಕಾರಿಗಳಾಗಿರ್ಬೋದು, ಆಮೇಲೆ ಆರೋಗ್ಯ ಅಧಿಕಾರಿಗಳಾಗಿರ್ಬೋದು, ಯಾರು ಸಹಿತ ತಲೆ ಕೆಡಿಸಿಕೊಳ್ತಾ ಇಲ್ಲ ಅಂತಂದೇಳಿ ಗ್ರಾಮಸ್ಥರ ಹಾಗೂ ಭಕ್ತರ ಆಕ್ರೋಶ ಎದ್ದು ಕಾಣಿಸ್ತಾ ಇದೆ ಚಿನ್ಮಯ್.
ಕೆಲವು ದಿನಗಳ ಹಿಂದೆ, ಕೆಲವು ವಾರಗಳ ಹಿಂದೆ ಇಲ್ಲಿ ಬಹಳ ದೊಡ್ಡ ಹಬ್ಬ ಆಗಿತ್ತಲ್ವಾ ಮುಸ್ಲಿಂ ಅವರ ಈದ್ ಸಮಯದಲ್ಲಿ.
ಎಸ್ ಎಸ್
ಆ ಎಲ್ಲಾ ಹಿಂದೂ ಮುಸ್ಲಿಂ ಬಾಂಧವರು ಒಟ್ಟಿಗೆ ಸೇರಿ ತಮ್ಮ ಧಾರ್ಮಿಕ ಭಾವನೆಯನ್ನ, ಭಾವೈಕ್ಯತೆಯನ್ನ ಎತ್ತಿ ಪ್ರದರ್ಶನ ಮಾಡಿದಂತಹ ಒಂದು ಸ್ಥಳ. ಇಂತಹ ಸ್ಥಳದ ರಕ್ಷಣೆಗೆ ಅಲ್ಲಿನ ಜನಪ್ರತಿನಿಧಿಗಳಾದ್ರೂ ಗಮನ ಹರಿಸ್ಬೇಕಲ್ವಾ?
ಎಸ್ ಹೌದು ಚಿನ್ಮಯ್, ಹೌದು. ಈಗ ಏನಾಗಿದೆ ಅಂತಂದ್ರೆ, ಈಗ ಹಬ್ಬದ ಹಿನ್ನೆಲೆಯಲ್ಲಿ ಕೇವಲ ನಾಮಕಾವಸ್ಥೆಗೆ ಮಾತ್ರ ಇನ್ನು ಪಟ್ಟಣ ಪಂಚಾಯಿತಿ ಬರೇ ಕಾರ್ಯವನ್ನು ಕಾರ್ಯನಿರ್ವಹಿಸುತ್ತೆ. ಆಮೇಲೆ ಅದು ಮುಗಿದ ನಂತರ ಕೆಲವೇ ಕೆಲವು ಗಂಟೆಗಳಲ್ಲಿ ಕಸದ ರಾಶಿ ಬಿದ್ದಿರುವುದು ಕಾಣಿಸ್ತಾ ಇದೆ. ಯಾಕೆ ಅಂತಂದ್ರೆ ಇವರು ಪಟ್ಟಣ ಪಂಚಾಯಿತಿ ಅಧಿಕಾರಿಗಳು ಕಣ್ಮುಚ್ಕೊಂಡು ಕೂತಿದ್ದಾರೆ ಅನ್ನೋ ಒಂದು ಬಹಳಷ್ಟು ಏನು ಭಕ್ತರಿಗೆ ಕಾಣಿಸ್ತಾ ಇದೆ. ಇವರು ಕೆಲಸ ಮಾಡ್ತಾರೋ ಏನ್ ಕಣ್ಮುಚ್ಕೊಂಡು ಕೂತಾ ಇದಾರೋ ಅಂತಂದೇಳಿ ಭಕ್ತರು ಈಗ ಇಡೀ ಶಾಪವನ್ನೇ ಈ ಪೀರಲ ದೇವರ ದೇವಸ್ಥಾನದ ಭಕ್ತರು ಇಡೀ ಶಾಪವನ್ನೇ ಅಧಿಕಾರಿಗಳಿಗೆ ಹಾಕ್ತಾ ಇದ್ದಾರೆ.
ಓಕೆ, ಇದ್ರ ಬಗ್ಗೆ ಇನ್ನ ಹೆಚ್ಚಿನ ವರದಿ ಮಾಡ್ತಾ ಇರಿ. ಇದು ಆ ಒಂದು ಪರಿಸ್ಥಿತಿ ಏನು, ಆ ಸಮಸ್ಯೆ ಎದುರಿಸ್ತಾ ಇದ್ದಾರೆ ಅಲ್ಲಿನ ಧಾರ್ಮಿಕ ಬಂಧುಗಳು. ಅಲ್ಲಿನ ಸ್ವಚ್ಛತೆ ಕಾಪಾಡೋದಕ್ಕೆ ಅಧಿಕಾರಿಗಳು ಅಲ್ಲಿ ಗಮನ ಹರಿಸಿ ಅದನ್ನ ಕ್ಲೀನ್ ಮಾಡೋವರೆಗೂ ಕೂಡ ನಮ್ಮ ಸುದ್ದಿ ತಲುಪಬೇಕು.
ಹೌದು ಹೌದು.
ಇಡನ್ಸ್ ನ್ಯೂಸ್ ಒಂದು ಎಫೆಕ್ಟ್ ಅಲ್ಲಿ ಗೊತ್ತಾಗ್ಬೇಕು ಎಂಬ ಮಾತನ್ನ ನಿಮ್ಮಲ್ಲಿ ಕೇಳ್ಕೊತಾ ಇದ್ದೀನಿ.
Yes Chinmay, yes.
S, ಧನ್ಯವಾದ ಬಸವರಾಜ್ ಅವರೇ.
Thank you, thank you.
S, ಇದೀಗ ಅಧಿಕಾರಿಗಳ ಸಂಪೂರ್ಣ ನಿರ್ಲಕ್ಷ್ಯ ಈ ಒಂದು ಪರಿಸ್ಥಿತಿಯ ಉದ್ಭವಕ್ಕೆ ಆಗ್ತಾ ಇರುವಂತದ್ದು ಎಂದು ಬಹಳ ಸ್ಪಷ್ಟವಾಗಿ ಗೊತ್ತಾಗ್ತಾ ಇದೆ. ಸೈಯದ್ ಹಸ್ರತ್ ಶಂಶೇರ್ ಶಾವಲಿ ಅವರ ಒಂದು ದರ್ಗಾ ಏನಿದೆ, ಇದು ಪೀರಲ್ ದರ್ಗಾ ಎಂದು ಕೂಡ ಬಹಳ ಹೆಸರುವಾಸಿ. ದರ್ಗಾದ ಮೌಲಾನರು ಕೂಡ ಸಹ ದರ್ಗಾದ ಸುತ್ತಮುತ್ತಲಿನ ನೈರ್ಮಲ್ಯತೆ ಕಾಪಾಡೋಕ್ಕೋಸ್ಕರ, ಮೂಲಭೂತ ಸೌಕರ್ಯಗಳನ್ನ ಒದಗಿಸೋಕ್ಕೋಸ್ಕರ ಪಟ್ಟಣ ಪಂಚಾಯತ್ಗೆ ಎಷ್ಟೋ ಬಾರಿ ಮನವಿ ಮಾಡಿದ್ರು ಕೂಡ ಯಾವುದೇ ರೀತಿಯ ಸ್ಪಂದನೆ ಅವ್ರಿಗೆ ಸಿಗ್ತಾ ಇಲ್ವಂತೆ. ನಾಗರಿಕರು, ಭಕ್ತರು ಸುರಕ್ಷತೆ ಮತ್ತು ಆರೋಗ್ಯದ ದೃಷ್ಟಿಯಿಂದ ಇದು ಅತ್ಯಂತ ಅಗತ್ಯ ಎಂದು ಅವ್ರು ಹೇಳಿದ್ದಾರೆ. ನಿತ್ಯ ಸಂಚರಿಸ್ತಾ ಇರುವಂತಹ ನಾಗರಿಕರಲ್ಲಿ ಮತ್ತು ದರ್ಗಾಗೆ ಆಗಮಿಸುವಂತಹ ಭಕ್ತರಲ್ಲಿ ಈ ಒಂದು ಅವ್ಯವಸ್ಥೆಯಿಂದಾಗಿ ಆತಂಕ ಮತ್ತು ಭಯ ಉಂಟಾಗ್ತಾ ಇದೆ ಎಂದು ಬಹಳ ಸ್ಪಷ್ಟವಾಗಿ ಗೊತ್ತಾಗ್ತಾ ಇದೆ.
ವಾಲ್ಮೀಕಿ ಜನಜಾಗೃತಿಯ ಅಧ್ಯಕ್ಷರಾದ ಬೊಮ್ಮಗಟ್ಟಿ ಪಂಪಾಪತಿಯವರು ಕೂಡ ಮಾತನಾಡಿ, ಪಟ್ಟಣ ಪಂಚಾಯಿತಿಯು ಈ ಸಮಸ್ಯೆಗೆ ತಕ್ಷಣ ಗಮನ ಹರಿಸಬೇಕು, ಸೂಕ್ತ ಕ್ರಮಗಳನ್ನ ಕೈಗೊಳ್ಳಬೇಕು. ಪಟ್ಟಣ ಪಂಚಾಯಿತಿಯ ಆರೋಗ್ಯಾಧಿಕಾರಿಗಳ ನಿರ್ಲಕ್ಷ್ಯವನ್ನ ಬಹಳ ತೀವ್ರವಾಗಿ ಖಂಡಿಸಿದ್ದಾರೆ. ಆರೋಗ್ಯಾಧಿಕಾರಿಗಳು ಈ ಕೂಡಲೇ ಈ ಸುದ್ದಿಯನ್ನ ನೋಡಿದ್ಮೇಲಾದ್ರೂ ಕೂಡ ತಕ್ಷಣ ಸ್ಥಳಕ್ಕೆ ಭೇಟಿ ನೀಡಿ ಪರಿಶೀಲನೆಯನ್ನ ಮಾಡಬೇಕು. ಬರೀ ದೂರವಾಣಿ ಕರೆಗಳಿಗೆ ಕೂಡ ಸ್ಪಂದಿಸ್ತಾ ಇಲ್ಲ, ಆಶ್ವಾಸನೆಯ ಮಾತುಗಳು, ನಾಳೆ ಬರ್ತೀವಿ, ಮುಂದಿನ ವಾರದಲ್ಲಿ ಆಗೋಗ್ಬಿಡುತ್ತೆ ಅನ್ನುವಂತಹ ಸುಳ್ಳು ಸಮಾಧಾನಕರ ಮಾತುಗಳನ್ನ ಹೇಳ್ತಾ ಇದ್ದಾರೆ. ಇದು ಸಾಲಲ್ಲ, ತಕ್ಷಣ ಸ್ಥಳಕ್ಕೆ ಬರಬೇಕು ಹಾಗೂ ಸ್ಪಂದಿಸಬೇಕು ಎಂಬ ಮಾತನ್ನ ಇದೀಗ ಎಲ್ಲ ಸಮುದಾಯದ ಮುಖಂಡರುಗಳು ಈ ಒಂದು ಕೂಡ್ಲಿಗಿ ಏನು ಕೊಟ್ಟೂರು ರಸ್ತೆ ಏನಿದೆ, ಕೊಟ್ಟೂರು ರಸ್ತೆಯ ಪೀರಲಾ ದೇವದರ್ಗಾದ ಬಳಿ ಇರುವಂತಹ ಧಾರ್ಮಿಕ ಮುಖಂಡರುಗಳು ಈಗ ಈ ಒಂದು ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ ಪಟ್ಟಣ ಪಂಚಾಯಿತಿಯ ವಿರುದ್ಧ.
ಅಣ್ಣ ಇಲ್ಲಿಗೆ
ಏನಪ್ಪ ದೇವ್ರೇ ಬಲ್ಲ.
ಏನೋ ಒಂದು ತಿಂಗಳ ಮೇಲೆ ಆಯ್ತಣ್ಣ, 2 ತಿಂಗಳಾಯ್ತಾ?
2 ತಿಂಗಳು ಆಯ್ತಲ್ಲ. ಅದೆಲ್ಲ ತೆಗಿ, ಅದೆಲ್ಲ ನೋಡಪ್ಪ, ನೀವು ಹೆಂಗ್ ಮಾಡ್ತೀನಲ್ಲ ಯಾಕಲ್ಲ. ನಾನು ಪಂಪಾಪತಿ ಮಾತಾಡೋದೇನೆಂದ್ರೆ, ಈ 5ನೇ ವಾರ್ಡು 13ನೇ ವಾರ್ಡು ಎರಡರ ಮಧ್ಯದಲ್ಲಿರ್ತಕ್ಕಂಥ ಈ ಒಂದು ಸೈಯದ್ ಹಜ್ರತ್ ಶಂಸೀರ್ ವಲಿ ದರ್ಗಾ, ಇದು ಈ ನಮ್ಮ ಪಟ್ಟಣ ಪಂಚಾಯತಿಯ ಹೃದಯ ಭಾಗದಲ್ಲಿರ್ತಕ್ಕಂಥ ದೇವಸ್ಥಾನ. ಇದನ್ನ ಪಟ್ಟಣ ಪಂಚಾಯತಿ ಮುಖ್ಯಾಧಿಕಾರಿಗಳಾಗಲಿ, ಸದಸ್ಯರಾಗಲಿ, ಅಲ್ಲಿರ್ತಕ್ಕಂಥ ಪೌರ ಕಾರ್ಮಿಕರಾಗಲಿ, ಅಲ್ಲಿರ್ತಕ್ಕಂಥ ಹೆಲ್ತ್ ಇನ್ಸ್ಪೆಕ್ಟರ್ ಆಗಲಿ, ಎಲ್ಲರೂ ಯಾರ ಕಣ್ಣಿಗೆ ಇದು ಕಾಣುತ್ತೋ ಇಲ್ಲ ಗೊತ್ತಿಲ್ಲ.
ಯಾಕಪ್ಪ ಅಂದ್ರೆ ನಾವು ಸಾಕಷ್ಟು ಸಲ ಅವ್ರ ಗಮನಕ್ಕೆ ತಂದಿವಿ. ಇಲ್ಲಿ ಪ್ರತಿ ಗುರುವಾರ ಸಾವಿರಾರು ಜನ ಭಕ್ತರು ಈ ದೇವಸ್ಥಾನಕ್ಕೆ ಬರ್ತಿದ್ರು ರಾತ್ರಿ ಟೈಮ್ನಲ್ಲಿ. ಈ ಒಂದು ಇಲ್ಲಿರ್ತಕ್ಕಂಥ ಗಲೀಜು, ಇಲ್ಲಿರ್ತಕ್ಕಂಥ ಕತ್ಲು, ಇಲ್ಲಿರ್ತಕ್ಕಂಥ ಈ ಪುಡಾರಿ ಹುಡುಗರ ಒಂದು ಹಾವಳಿ, ಇವೆಲ್ಲ ಸಹ ಈ ಒಂದು ದರ್ಗಾ ಹಿಂದೂ ಮುಸ್ಲಿಮ್ಸ್ ಭಾವೈಕ್ಯತೆ ಒಂದು ಉದಾಹರಣೆ ಆಗಿರ್ತಕ್ಕಂಥ ಈ ಒಂದು ಪ್ಲೇಸು, ಇಂಥ ಒಂದು ಜಾಗನ ನಾವು ಎಲ್ಲರೂ ಸೇರಿ ರಕ್ಷಿಸಬೇಕಾಗಿದೆ. ಆದ್ದರಿಂದ ನಾವುಗಳು ಸಾಕಷ್ಟು ಸಲ ಪಟ್ಟಣ ಪಂಚಾಯತಿಗೆ ಗಮನಕ್ಕೆ ತಂದರೆ ಕೂಡ ಯಾವುದಕ್ಕೂ ಅವರು ಇದು ಕಿವಿಗೆ ಹಾಕ್ಯಂತಿಲ್ಲ. ನಮಗೊಂದು ಅನುಮಾನ ಬಂದ್ಬಿಡತ್ತೆ, ಇದು ಪಟ್ಟಣ ಪಂಚಾಯತಿಗೆ ಸೇರತ್ತಿಲ್ಲ ಈ ದರ್ಗಾ, ನಾವೆಲ್ಲ ಪಟ್ಟಣ ಪಂಚಾಯತಿಗೆ ಇದೀವಿಲ್ಲ ಅಂತ ಬಂದ್ಬಿಡತ್ತು. ಆಮೇಲೆ ಇನ್ನೊಂದು ಏನು ಸಮಸ್ಯೆ ಅಂದ್ರೆ ಅವ್ರು ಹೇಳ್ತದಾರ, ಪಟ್ಟಣ ಪಂಚಾಯತಿಯಲ್ಲಿ ಹೆಲ್ತ್ ಇನ್ಸ್ಪೆಕ್ಟರ್ ಅಲ್ಲಿ ಹೇಳ್ತದಾರ, ಇಲ್ಲ ಅಣ್ಣ ಇಲ್ಲಿ ನಮ್ಮ ಸ್ಟಾಫ್ ಕಡಿಮೆ ಐತಿ. ಸ್ಟಾಫ್ ಕಡಿಮೆ ಇದ್ರೆ ಯಾಕಂದ್ರೆ ಅಲ್ಲಿ ಏನಾಗ್ಬಿಟ್ಟಿದೆ ಅಂದ್ರೆ ಸಾಕಷ್ಟು 45,000 ರೂಪಾಯಿ ಸಂಬಳ ತಗತಕ್ಕಂಥ ಪೌರ ಕಾರ್ಮಿಕರು ಹೆಸರಿಗೆ ಮಾತ್ರ ಬೆಳಗಿನ ಜಾವ ಬಂದು ಹಾಜರಾಕಿ ಹೋಗ್ತಾರ. ಹಾಜರಾಕಿ ಹೋದ ತಕ್ಷಣ ಬೇರೆಯವ್ರಿಗೆ ಯಾರಿಗ 100-200 ರೂಪಾಯಿ ಕೂಲಿ ಕೊಟ್ಟು ಕಳಿಸ್ತಾರ. ಅವ್ರು 100-200 ರೂಪಾಯಿ ಕೂಲಿ ಆಗತಕ್ಕ ನಾವು ಬಂದ್ರೆ ಬಂದ ಬಿಟ್ರೆ ಬಿಟ್ಟ. ನಿಜವಾದ ಪೌರ ಕಾರ್ಮಿಕರು ಸಂಬಳ ತಗತಕ್ಕಂಥವ್ರು ಬಾಧಕ ಪಟ್ಟು ಬಂದು ಬಳದ್ರೆ ಇದೆಲ್ಲ ಕಸ ಎಲ್ಲ ಕ್ಲೀನ್ ಆಗುತ್ತೆ. ಆಮೇಲೆ ಇಲ್ಲಿರ್ತಕ್ಕಂಥ ವ್ಯವಸ್ಥೆ ಕೂಡ ನಾಲ್ಕು ಚೆನ್ನಾಗುತ್ತೆ ಅಂತ. ಲೈಟಿಂಗ್ ಇಲ್ಲ, ಭಾಳ ಎಲ್ಲ ಅವ್ಯವಸ್ಥೆ ಆಗಿಬಿಟ್ಟಿದೆ.
ಏನೇ ಸೌಲಭ್ಯ ಬೇಕು ಇಲ್ಲಿಗೆಲ್ಲ?
ಇಲ್ಲಿ ರಾತ್ರಿ ಹೊತ್ನಾಗ ಮುಖ್ಯವಾಗಿ ಬೆಳಕು ಬೇಕು. ಆಮೇಲೆ ನೀರಿನ ವ್ಯವಸ್ಥೆ ಇಲ್ಲ,
ಪೊಲೀಸ್
ಆಮೇಲೆ ಪೊಲೀಸರು ಸಹ ಇದ್ರ ಕಡೆ ಸ್ವಲ್ಪ ಯಾವುದೇ ಕಾರಣಕ್ಕೂ ಬರೋದಿಲ್ಲ.
ಬೀಟ್ ಬರ್ಬೇಕು,
ಏನ್ರಿ ಪಿರಣ, ಯಾರು ಬರ್ತಾರೆ ಪೊಲೀಸರು?
ಬೀಟ್ ಬರ್ಬೇಕು, ಬೀಟ್ ಬರ್ಬೇಕು.
ಬರೋದಿಲ್ಲ, ಬೀಟ್ ಬರಬೇಕು.
ಆಮೇಲೆ ಸ್ವಚ್ಛತೆ ಇಲ್ಲ.
ಇಲ್ಲಿ ಇದನ್ನ ಸ್ವಚ್ಛತೆ ಇಲ್ಲ. ಹಾಗಾಗಿ ಇದನ್ನ ನಾವು ಕೂಡ ಈ ಒಂದು ಭಾಗದ ಒಂದು ವಾಸ ಮಾಡ್ತಕ್ಕಂಥ ಜನ ಈ ಒಂದು ನೀವು ಒಂದು ಮಾಧ್ಯಮದ ಮುಖಾಂತರ ಈ ಸರ್ಕಾರದ ಗಮನಕ್ಕೆ ನಾವು ತರುತ್ತೇವೆ ಎಂದು ಇಷ್ಟಪಡ್ತೇನೆ.
ಅಧ್ಯಕ್ಷರು ನೀವು.
ಆಯ್ತಲ್ಲ.